ಸಮಸ್ತ ನಾಡಿನ ಜನತೆಗೆ ಹಾಗೂ ಶಿರಾ ತಾಲೂಕಿನ ಎಲ್ಲ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ, ದೀಪಾವಳಿಯ ಶುಭಾಶಯಗಳು. ನವರಾತ್ರಿ ಮತ್ತು ದಸರಾ ಹಬ್ಬದ ಪ್ರಯುಕ್ತ ಹೆಸರಾಂತ ಎಲ್ಲ ಕಂಪನಿಗಳ ಟಿವಿ, ವಾಷಿಂಗ್ ಮಿಷಿನ್ ಖರೀದಿಯ ಮೇಲೆ ಆಕರ್ಷಕ ಉಡುಗೊರೆಗಳನ್ನು ಪಡೆಯಿರಿ. ಅತ್ಯುತ್ತಮ ಗುಣಮಟ್ಟದ ಎಲ್ಲ ಕಂಪನಿಯ ಬ್ರ್ಯಾಂಡ್ ಟಿವಿಗಳಾದ LG, Samsung, higher, Whirlpool ಕಂಪನಿಗಳ ರೆಫ್ರಿಜರೇಟರ್ಗಳು, ಎಲ್ಇಡಿಗಳು ಅತ್ಯುತ್ತಮ ದರದಲ್ಲಿ ದೊರೆಯುತ್ತವೆ. ಅತ್ಯುತ್ತಮ ಗುಣಮಟ್ಟದ ಎಲ್ಲ ಕಂಪನಿಯ brand smart TV, refrigerator, washing ಮಿಷಿನ್ಗಳು, ಗೃಹೋಪಯೋಗಿ ವಸ್ತುಗಳು ಲಭ್ಯ. ಎಲ್ಲ ಬ್ರ್ಯಾಂಡ್ ಕಂಪನಿಯ ಸ್ಮಾರ್ಟ್ ಟಿವಿಗಳು, ಎಲ್ಲ ಗೃಹೋಪಯೋಗಿ ವಸ್ತುಗಳು ಆಕರ್ಷಕ ಇಎಂಐ ಸೌಲಭ್ಯದೊಂದಿಗೆ ಕೈಗೆಟುಕುವ ದರದಲ್ಲಿ ಲಭ್ಯ. ಪ್ರಿಯ ಗ್ರಾಹಕರೇ, ಇನ್ನು ತಡವೇಕೆ? ಈಗಲೇ ನಮ್ಮ ಶಾಪ್ಗೆ ಭೇಟಿ ನೀಡಿ. ಸ್ವಾಮಿ ಎಂಟರ್ಪ್ರೈಸಸ್, ಸಿರಾ, ದುರ್ಗಾಂಬ ದೇವಸ್ಥಾನ ಹಿಂಭಾಗ, ಸಿರಾ ಟೌನ್. ಕರೆ ಮಾಡಿ 9741561491. ಶುಭ ಕೋರುವವರು ಶ್ರೀನಿವಾಸ್, ಸ್ವಾಮಿ ಆಡಿಯೋ ಎಂಟರ್ಪ್ರೈಸಸ್, ಸಿರಾ. ಆತ್ಮೀಯರೇ, 32 ಇಂಚಿನ ಎಲ್ಇಡಿಗೆ ಒಂದು ವಾಷರ್ ಫ್ರೀ ಇರುತ್ತದೆ. ಕೇವಲ 13,800 ರೂಪಾಯಿಗಳಿಗೆ 32 ಇಂಚಿನ ಎಲ್ಇಡಿ ಮತ್ತು ವಾಷರ್ಗಳು ಲಭ್ಯ. 43 ಇಂಚಿನ ಟಿವಿಗೆ ವಾಷಿಂಗ್ ಮಿಷಿನ್ ಜಸ್ಟ್ 20,999 ರೂಗಳಿಗೆ ಲಭ್ಯ. ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಗೆ ಕವರು, ಸ್ಟ್ಯಾಂಡು, ಗ್ರೈಂಡ್ರು ಫ್ರೀ ಇರುತ್ತದೆ. ಮಿಕ್ಸಿ, ಎಲ್ಲ ಸ್ಮಾಲ್ ಅಪ್ಲಯನ್ಸ್ಗಳ ಮೇಲೆ 50ರಿಂದ 70%ಗಳವರೆಗೆ ಡಿಸ್ಕೌಂಟ್ ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ, ಸ್ವಾಮಿ ಎಂಟರ್ಪ್ರೈಸಸ್, ಸಿರಾ.